ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಾವು ಕನ್ನಡಿಗರು ಬಹಳ ಧಾರಾಳಿಗಳು, ಬಹಳ ಉದಾರಿಗಳು. ನೋಡಿ, ಎಸ್ಟೇಟ್ ಕೂಲಿ ಕಾರ್ಮಿಕರಿಂದ ಹಿಡಿದು ಸಂಗೀತ, ಸಿನಿಮಾ, ನೃತ್ಯ, ಸಾಹಿತ್ಯ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ದೇಶ ವಿದೇಶಗಳಿಂದ ಬರುವವರಿಗೆಲ್ಲ ಮಣೆ ಹಾಕ್ತೀವಿ. ಹಾಗಾಗಿಯೇ ಇವತ್ತು ಬಹುಶಃ ಇಡೀ ಭಾರತದಲ್ಲಿ Karnataka ರಾಜ್ಯದಲ್ಲಿರುವಷ್ಟು ಅನ್ಯ ಭಾಷಿಕರು ಬೇರೆ ಎಲ್ಲೂ ಇಲ್ಲ ಅಂತ ಕಾಣುತ್ತೆ. ಆದರೆ ಒಂದು ನಾಡಿನಲ್ಲಿ ನಾವು ಬದುಕನ್ನು ಕಟ್ಟಿಕೊಂಡ ಮೇಲೆ ಅಲ್ಲಿಯ ನೆಲ, ಜಲ, ಸಂಸ್ಕೃತಿಗೆ, ಭಾಷೆಗೆ ಒಂದು ಗೌರವವನ್ನು ಕೊಡಬೇಕಾಗತ್ತೆ. ಅದನ್ನು ಎಲ್ಲರೂ ನಿರೀಕ್ಷೆ ಮಾಡ್ತಾರೆ. ಆದರೆ ಕೆಲವೊಮ್ಮೆ ಕನ್ನಡ ನೆಲದ ಅನ್ನವನ್ನು ಉಂಡಂಥವರು ಉಂಡ ಮನೆಗೆ ದ್ರೋಹ ಬಗೆಯುವ ರೀತಿಯಲ್ಲಿ ಕನ್ನಡಕ್ಕೆ ಅವಮಾನವನ್ನು ಮಾಡೋದು, ಕನ್ನಡಿಗರಿಗೆ ಅವಮಾನವನ್ನು ಮಾಡೋದು, ಇಂಥದ್ದನ್ನು ನೋಡ್ತಾನೆ ಬಂದಿದ್ದೀವಿ. ಹಾಗಾಗಿಯೇ ನೋಡಿ, ಇಷ್ಟು ವರ್ಷ ಆದರೂ ಕೂಡ ಇವತ್ತಿಗೂ ನಾವು ನಮ್ಮ ಭಾಷೆಯ ಉಳಿವಿಗಾಗಿ ಚಳುವಳಿಗಳನ್ನು ಮಾಡಬೇಕಾಗಿದೆ, ರಕ್ಷಣಾ ವೇದಿಕೆಗಳನ್ನು ಕಟ್ಕೋಬೇಕಾಗಿದೆ, ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡಬೇಕಾಗಿದೆ. ನಮ್ಮ ನಾಡಿನಲ್ಲೇ ನಮ್ಮ ಭಾಷೆಯನ್ನು ಉಳಿಸ್ಕೋಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಈ ವಿಚಾರಗಳನ್ನೆಲ್ಲ ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ನಾಡಿನ ಒಬ್ಬ ಹೆಸರಾಂತ ಗಾಯಕ ಸೋನು ನಿಗಮ್ ಅವರು ಕನ್ನಡಿಗರಿಗೆ ಅವಮಾನವಾಗುವ ರೀತಿಯಲ್ಲಿ ಮಾತುಗಳನ್ನಾಡಿದ್ದಾರೆ. ಆ ವಿಚಾರವನ್ನು ಕುರಿತಂತೆ ಇವತ್ತು ನಮ್ಮ ಒಂದು ದೃಷ್ಟಿಕೋನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೋನು ನಿಗಮ್ ಅವರು ದೇಶದ ಒಬ್ಬ ಪ್ರತಿಭಾವಂತ ಗಾಯಕರು, ಅದರಲ್ಲಿ ಎರಡು ಮಾತಿಲ್ಲ. ಅವರ ತಂದೆಯವರು ಕೂಡ ಗಾಯಕರಾಗಿದ್ದರು. ತಂದೆಯ ಜೊತೆಯಲ್ಲಿ ಇವರು ಸಮಾರಂಭಗಳಲ್ಲಿ ಹಾಡ್ತಾ ಇದ್ದರು, ಒಟ್ಟೊಟ್ಟಿಗೆ ಹಾಡ್ಕೊಂಡು ಬಂದಿರುವಂಥವರು. ಮುಂದೆ ತಮ್ಮ ಬದುಕನ್ನು ಅರಸಿ ಮುಂಬೈಗೆ ಬರ್ತಾರೆ. 1990ರ ದಶಕದಲ್ಲಿ ಆರಂಭದಲ್ಲಿ ಭಾರತೀಯ ಚಿತ್ರಸಂಗೀತ ಕೆಸೆಟ್ಗಳ ಯುಗದಿಂದ ಸಿಡಿಗೆ ಶಿಫ್ಟ್ ಆಗ್ತಾ ಇದ್ದಂಥ ಒಂದು ಕಾಲ. ಆಗ ಚಿತ್ರಸಂಗೀತಕ್ಕೆ ತುಂಬ ಬೇಡಿಕೆ ಇದ್ದಂಥ ಒಂದು ಕಾಲಘಟ್ಟದಲ್ಲಿ ಅವರು ಬರ್ತಾರೆ. ಅವರಲ್ಲಿದ್ದ ಒಂದು ಪ್ರತಿಭೆಯಿಂದಾಗಿ ಅವರಿಗೆ ಸಾಕಷ್ಟು ಅವಕಾಶಗಳು ಸಿಗ್ತಾ ಹೋಗುತ್ತೆ. ನೋಡಿ, ಅವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದೆ, ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ಗಾಯನಕ್ಕಾಗಿ ಪಡೆದಿದ್ದಾರೆ, ಹಲವಾರು ಫಿಲಂಫೇರ್ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಮುಖ್ಯವಾಗಿ ದಕ್ಷಿಣ ಭಾರತದ ಕಡೆಯಿಂದ ಫಿಲಂಫೇರ್ ಪ್ರಶಸ್ತಿಯನ್ನು ಅವರು 2 ಬಾರಿ ಪಡೆದಿರೋದು ಕನ್ನಡ ಹಾಡುಗಳನ್ನು ಹಾಡಿದ್ದಕ್ಕಾಗಿ. ವಿಕಿಪೀಡಿಯಾದಲ್ಲಿ ಅವರ ಪರಿಚಯವನ್ನು ನೋಡಿದ್ರೆ ಹಿಂದಿ ಹಾಗೂ ಕನ್ನಡದಲ್ಲಿ ಕೆಲಸ ಮಾಡಿರುವಂಥ ಒಬ್ಬ ಗಾಯಕರು ಅಂತಲೇ ಉಲ್ಲೇಖ ಆಗಿದೆ. ಅಂದರೆ ಅವರ ಮಾತೃಭಾಷೆಯನ್ನು ಬಿಟ್ಟು ಅವರಿಗೆ ಅತಿ ದೊಡ್ಡ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟದ್ದು ಕನ್ನಡ ಚಿತ್ರರಂಗ. ಸೋನು ನಿಗಮ್ ಅವರ ಹೆಸರು ಕನ್ನಡ ನಾಡಿನಲ್ಲಿ ತುಂಬ ಮುಂಚೂಣಿಗೆ ಬಂದಿದ್ದು 2006ರಲ್ಲಿ ಮುಂಗಾರು ಮಳೆ ಚಿತ್ರ ತೆರೆಗೆ ಬಂದಾಗ ಮನೋಮೂರ್ತಿಯವರು ಅವರಿಗೆ ಕೊಟ್ಟಂಥ ಒಂದು ಅವಕಾಶದಿಂದಾಗಿ. ಆದರೆ ಅದಕ್ಕೂ ಮೊದಲೇ ಹಲವು ವರ್ಷಗಳ ಮೊದಲೇ ಅವರು ಕನ್ನಡದಲ್ಲಿ ಹಾಡಿದ್ದುಂಟು. ರವಿಚಂದ್ರನ್ ಅವರ ಸಿನಿಮಾಗಳಲ್ಲಿ, ಹಂಸಲೇಖ ಅವರ ನಿರ್ದೇಶನದಲ್ಲಿ ಅನೇಕ ಗೀತೆಗಳನ್ನು ಹಾಡಿದರು. ಆದರೆ ಮುಂಗಾರು ಮಳೆ ಅವರಿಗೆ ಒಂದು ಬಹುದೊಡ್ಡ ಬ್ರೇಕನ್ನು ಕೊಡ್ತು. ನೋಡಿ, ಮುಂಗಾರು ಮಳೆ ಹೊತ್ತಿನಲ್ಲೇ ಬಿಡುಗಡೆ ಆದಂಥ ಮತ್ತೊಂದು ಚಿತ್ರ ದುನಿಯಾ, ಅದೂ ಸಹ ಅಷ್ಟೇ ಒಂದು ಯಶಸ್ವಿ ಚಿತ್ರ. ಆದರೆ ಮುಂಗಾರು ಮಳೆಯ ನಂತರ ಕನ್ನಡ ಚಿತ್ರರಂಗದಲ್ಲಿ ಸೋನು ನಿಗಮ್ ಅವರ ಒಂದು ಅಲೆ ಪ್ರಾರಂಭ ಆಗುತ್ತೆ. ಎಲ್ಲ ನಿರ್ಮಾಪಕರಿಗೂ ಅವರು ಬೇಕು, ಎಲ್ಲ ಸಂಗೀತ ನಿರ್ದೇಶಕರಿಗೂ ಬೇಕು. ಎಷ್ಟೋ ಸಾರಿ ನಿರ್ಮಾಪಕ ನಿರ್ದೇಶಕರಿಗೆ ಇಷ್ಟ ಇರುತ್ತೋ ಬಿಡುತ್ತೋ, ಸೋನು ನಿಗಮ್ ಅವರು ಹಾಡಿದ್ರೆ ನಮ್ಮ ಚಿತ್ರ ಸಕ್ಸಸ್ ಆಗುತ್ತೆ ಅನ್ನುವ ಒಂದು ಕಾರಣಕ್ಕಾಗಿ ಎಷ್ಟೋ ಜನ ನಾಯಕ ನಟರು ಅವರಿಂದಲೇ ಹಾಡಿಸಿ ಅಂತ ತಾಕೀತು ಮಾಡಿದ್ದಿದೆ. ಇಂಥದ್ದೊಂದು ಪ್ರೀತಿಯನ್ನು ಸೋನು ನಿಗಮ್ ಅವರು ಕನ್ನಡ ನಾಡಿನಿಂದ ಪಡೆದಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಅವರು ಕನ್ನಡಕ್ಕೆ ಗೌರವವನ್ನು ಕೊಡಬೇಕಾಗಿತ್ತು. ಯಾವುದೋ ಒಂದು ಸಮಾರಂಭದಲ್ಲಿ ಹಾಡಬೇಕಾದ್ರೆ, ಅದು ಬೆಂಗಳೂರಿನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ ಅಂದಮೇಲೆ ಇಲ್ಲಿ ಕನ್ನಡಿಗರು ಇದ್ದೇ ಇರ್ತಾರೆ. ಒಬ್ಬ ಅಭಿಮಾನಿ ಕನ್ನಡ ಹಾಡನ್ನು ಹೇಳಿ ಅಂತ ಒಂದು ಒತ್ತಾಯವನ್ನು ತಂದಾಗ, ಇಂಥ ಒತ್ತಾಯ ತರುವವರಿಂದಲೇ, ಇಂಥ ಒಂದು ಮನಸ್ಥಿತಿ ಇರೋದರಿಂದಲೇ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆದಿದ್ದು ಅಂತ ಹೇಳುವ ಮೂಲಕ ಒಂದು ವಿವಾದವನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕಾಗಿ ಕನ್ನಡ ಪರ ಸಂಘಟನೆಗಳು ಅವರ ಮೇಲೆ ಇವತ್ತು ತಿರುಗಿ ಬಿದ್ದಿವೆ. ಸೋನು ನಿಗಮ್ ಅವರಿಗೂ ವಿವಾದಗಳಿಗೂ ಇವತ್ತಿನ ನಂಟಲ್ಲ, ಬಹಳ ಹಿಂದಿನಿಂದಲೂ ಅದು ನಡೆದುಕೊಂಡು ಬಂದಿದೆ. ಒಂದು ಕಾಲಘಟ್ಟದಲ್ಲಿ ಅವರು ಈ ಮಸೀದಿಗಳಲ್ಲಿ ಆಜಾನ್ ಕೂಗುವ, ಅದಕ್ಕೆ ಒಂದು ಸ್ಪೀಕರನ್ನು ಹಾಕಿ ಎಲ್ಲರನ್ನೂ ಎಬ್ಬಿಸುವಂಥ ಕೆಲಸ ಇದೆಯಲ್ಲ, ಅದರ ವಿರುದ್ಧ ಮಾತಾಡಿದ್ದುಂಟು, ವಿಡಿಯೋಗಳನ್ನು ಮಾಡಿ ಹರಿಬಿಟ್ಟಿದ್ದುಂಟು, ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿದ್ದುಂಟು. ಆಗ ಕೂಡ ಅವರನ್ನು ಪರ ವಿರೋಧ ಮಾತನಾಡಿದವರಿದ್ದಾರೆ. ಅಂದರೆ ಕಲಾವಿದರಾದವರು ನಾಡಿನಲ್ಲಿ ನಡೀತಾ ಇರುವಂಥ ಸಮಕಾಲೀನ ಘಟನೆಗಳ ಬಗ್ಗೆ ಸ್ಪಂದನೆಯನ್ನು ವ್ಯಕ್ತಪಡಿಸಬಾರ್ದು ಅಂತಲ್ಲ, ಆದರೆ ಆ ಸ್ಪಂದನೆಯನ್ನು ವ್ಯಕ್ತಪಡಿಸುವಾಗ ಎಲ್ಲ ಮನೋಭಾವದವರನ್ನು ಒಂದು ಗಮನದಲ್ಲಿ ಇಟ್ಕೊಂಡು ಯಾರಿಗೂ ನೋವಾಗದ ರೀತಿಯಲ್ಲಿ ಅದನ್ನು ಹೇಳಬೇಕಾಗತ್ತೆ. ಇಲ್ಲದೇ ಇದ್ದರೆ ಈ ರೀತಿಯ ಘಟನೆಗಳು ಮರುಕಳಿಸ್ತಾ ಇರುತ್ತೆ. ಅವರು ಹೇಳೋದಕ್ಕೆ ಹೊರಟಿದ್ದು ಇಡೀ ದೇಶ ಒಂದು, ಭಾಷೆ ಬೇರೆ ಬೇರೆ ಅಂತ ನೋಡಬೇಡಿ, ಯಾವುದೇ ಭಾಷೆಯ ಹಾಡನ್ನು ಹಾಡಿದ್ರೂ ನೀವು ಅದನ್ನ ಸ್ವೀಕರಿಸಿ ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ. ಆದರೆ ಅಲ್ಲಿ ಇದ್ದಂಥ ಕನ್ನಡಿಗರಿಗೆ ಅವರು ಆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದರಿಂದಾಗಿ ನೋವಾಗಿದೆ. ನಾನು ಆಗಲೇ ಪ್ರಸ್ತಾಪ ಮಾಡಿದಂಥ ಮುಂಗಾರು ಮಳೆ ಚಿತ್ರದ ನಂತರ ಸೋನು ನಿಗಮ್ ಅವರಿಗೆ ಎಂಥ ಒಂದು ಮಾರ್ಕೆಟ್ ಕನ್ನಡದಲ್ಲಿ ಸೃಷ್ಟಿ ಆಯಿತು ಅನ್ನೋದನ್ನು ನಾವೆಲ್ಲ ನೋಡಿದ್ದೀವಿ. ಸೋನು ನಿಗಮ್ ಅವರು ಒಂದು ಮಾಹಿತಿಯ ಪ್ರಕಾರ ಕನ್ನಡದವರು ತಮ್ಮನ್ನು ಕರೀದೇ ಇರಲಿ ಅಂತ ಹೇಳಿ ಸಾಕಷ್ಟು ಹೆಚ್ಚಿನ ಸಂಭಾವನೆಯನ್ನು ಕೇಳ್ತಾ ಇದ್ರಂತೆ. ಆದರೆ ಕನ್ನಡದವರು ಅವರಿಗೆ ಎಷ್ಟು ಗೌರವವನ್ನು ಕೊಡ್ತಿದ್ರು ಅಂದರೆ, ನೀವು ಎಷ್ಟಾದರೂ ಸಂಭಾವನೆ ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿ ಅವ್ರನ್ನ ಕರ್ಕೊಂಬಂದರು. ಹಾಗಾಗಿ ಸೋನು ನಿಗಮ್ ಅವರಿಗೆ ಕೊಡ್ತಾ ಇದ್ದಂತಹ ಸಂಭಾವನೆಯಲ್ಲಿ ಕಾಲು ಭಾಗ ಸಂಭಾವನೆಯನ್ನು ಕೊಟ್ಟರೂ ಕೂಡ ಕನ್ನಡದವರು ಕಣ್ಣಿಗೊತ್ಕೊಂಡು ಅವರಿಗಿಂತ ಶ್ರೇಷ್ಠವಾಗಿ ಹಾಡುವಂಥ ಕಲಾವಿದರು ನಮ್ಮಲ್ಲಿದ್ದರು. ನಾನು ಆಗಲೇ ಹೇಳಿದ ಹಾಗೆ ದುನಿಯಾ ಚಿತ್ರದಲ್ಲಿ ವಿ ಮನೋಹರ್ ಅವರು ಅದ್ಭುತವಾದ ಸಂಗೀತವನ್ನು ಮಾಡ್ತಾರೆ, ರಾಜೇಶ್ ಕೃಷ್ಣನ್ ಅವರು ಉತ್ತಮವಾದ ಒಂದು ಹಾಡನ್ನು ಕೊಡ್ತಾರೆ. ಆದರೆ ರಾಜೇಶ್ ಕೃಷ್ಣನ್ ಅವರಿಗೆ ಮುಂದೆ ಎಷ್ಟು ಅವಕಾಶಗಳು ಸಿಕ್ತು, ಸೋನು ನಿಗಮ್ ಅವರಿಗೆ ಎಷ್ಟು ಸಿಕ್ತು ಅನ್ನೋದು ನಮ್ಮ ಕಣ್ಣು ಮುಂದೆನೇ ಇದೆ. ಒಂದು ಕಾಲಘಟ್ಟದಲ್ಲಿ ಅವರಿಗೆ ಹಿಂದಿಯಲ್ಲಿ ಸಿಗ್ತಾ ಇದ್ದ ಸಂಭಾವನೆಗಿಂತ ಹೆಚ್ಚಾಗಿ ಕನ್ನಡದಲ್ಲಿ ಸಂಭಾವನೆ ಸಿಗ್ತಾ ಇತ್ತು ಅಂತ ಹೇಳ್ತಾರೆ. ಯಾಕೆಂದರೆ ಹಿಂದಿಯಲ್ಲಿ ಬೇಕಾದಷ್ಟು ಕಾಂಪಿಟೇಷನ್ ಇತ್ತು, ಇವರಲ್ದಿದ್ರೆ ಇನ್ನೊಬ್ಬರಿಂದ ಹಾಡಿಸ್ತೀವಿ ಅಂತ. ಆದರೆ ಕನ್ನಡದಲ್ಲಿ ಇವರೇ ಬೇಕು ಅಂತ ನಾನು ಆಗಲೇ ಹೇಳಿದ ಹಾಗೆ ನಾಯಕರಿರಬಹುದು ಅಥವಾ ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಸಂಗೀತ ನಿರ್ದೇಶಕರಿರಬಹುದು, ಅವರ ಒಂದು ಪ್ರತಿಭೆಗೆ ಮಣೆ ಹಾಕುವಂಥ ಪರಿಸ್ಥಿತಿ ಇದ್ದಿದ್ದರಿಂದಾಗಿ ಈ ರೀತಿಯ ಒಂದು ಬೆಳವಣಿಗೆ ಉಂಟಾಯಿತು. ಸೋನು ನಿಗಮ್ ಅವರನ್ನು ಅಭಿನವ ರಫಿ ಅಂತ ಕರೀತಾರೆ. ಆದರೆ ಮೊಹಮ್ಮದ್ ರಫಿ ಅವರ ವ್ಯಕ್ತಿತ್ವ ಎಂಥದ್ದು, ಸೋನು ನಿಗಮ್ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದು ನಮ್ಮ ಕಣ್ಣು ಮುಂದೆನೇ ಇದೆ. ಮೊಹಮ್ಮದ್ ರಫಿ ಅವರು ಯಾವತ್ತೂ ವಿವಾದದಲ್ಲಿ ಸಿಕ್ಕಿ ಹಾಕಿಕೊಂಡವರಲ್ಲ. ಜೊತೆಗೆ ಎಲ್ಲವೂ ತಮಗೇ ಬೇಕು ಅನ್ನುವಂಥ ಒಂದು ಹಪಾಹಪಿ ಅವರಲ್ಲಿ ಯಾವತ್ತೂ ಇರಲಿಲ್ಲ. ನಾವು ಹಿಂದೆಯೇ ನಮ್ಮ ವಾಹಿನಿಯಲ್ಲಿ ಒಂದು ಸಂಚಿಕೆಯಲ್ಲಿ ಹೇಳಿದ್ದೀವಿ, ಮೊಹಮ್ಮದ್ ರಫಿ ಅವರು ಕನ್ನಡದ ಒಂದು ಹಾಡನ್ನು ಹಾಡೋದಕ್ಕೆ MS Nayak ಹಾಗೂ ಸತ್ಯಂ ಅವರ ಒಂದು ಆಗ್ರಹದಿಂದ ಕನ್ನಡಕ್ಕೆ ಬರ್ತಾರೆ. ಆ ಹಾಡನ್ನು ಹಾಡಿದ ಮೇಲೆ ಮತ್ತೊಮ್ಮೆ ಕನ್ನಡಕ್ಕೆ ಬನ್ನಿ ಅಂದಾಗ ಖಂಡಿತವಾಗಿಯೂ ನಾನು ಇನ್ನೊಮ್ಮೆ ಬರೋದಿಲ್ಲ ಅಂತ ನಿಷ್ಠುರವಾಗಿ ಹೇಳ್ತಾರೆ. ಅದಕ್ಕೆ ಅವರು ನೀಡಿದಂಥ ಕಾರಣ ಅಂದರೆ, ನನಗೆ ಈ ಭಾಷೆ ಅಪರಿಚಿತವಾದದ್ದು, ನಾನು ಎಷ್ಟೇ ಅಭ್ಯಾಸ ಮಾಡಿ ಹಾಡಿದ್ರೂ ಅದರ ಆತ್ಮ ಎಲ್ಲೋ ಒಂದು ಕಡೆ ಮಿಸ್ ಆಗುತ್ತೆ. ಜೊತೆಗೆ ದಾಖಲೆಗಾಗಿ ಬಂದು ನಿಮ್ಮ ಒಂದು ಪ್ರೀತಿಗಾಗಿ ಇವತ್ತು ಹಾಡಿದ್ದೀನಿ ಸಾಕು, ಕನ್ನಡದಲ್ಲೇ ಬೇಕಾದಷ್ಟು ಜನ ಪ್ರತಿಭಾವಂತ ಗಾಯಕರಿದ್ದಾರೆ, ಅವರಿಗೆ ಅವಕಾಶವನ್ನು ಕೊಡಿ ಅಂತ ಹೇಳ್ತಾರೆ. ಮೊಹಮ್ಮದ್ ರಫಿ ಅವರು ಯಾವತ್ತೂ ತಮಗೆ ಬಾರದ ಭಾಷೆಯಲ್ಲಿ ಹಾಡೋದಕ್ಕೆ ಹೋಗಲಿಲ್ಲ. ಮಲಯಾಳಂನಲ್ಲಿ ಎಷ್ಟೇ ಅವರ ಮಿತ್ರರು ಒತ್ತಾಯ ಮಾಡಿದ್ರೂ ಸಹ ಒಂದೇ ಒಂದು ಹಾಡನ್ನು ಅವರು ಹಾಡಲಿಲ್ಲ. ತೆಲುಗು, ತಮಿಳು, ಹಿಂದಿ ಬೇರೆ ಭಾಷೆಗಳಲ್ಲಿ ಹಾಡಿದ್ದಾರೆ ಅಷ್ಟೆ. ಇನ್ನು ಯುವ ಗಾಯಕರಿಗೆ ಅವಕಾಶವನ್ನು ಕೊಡುವಂಥ ಒಂದು ವಿಚಾರಕ್ಕೆ ಬಂದರೆ, ಕುದುರತ್ ಎನ್ನುವ ಒಂದು ಸಿನಿಮಾದಲ್ಲಿ ಹೊಸ ಗಾಯಕರಿಂದ ಒಂದು ಹಾಡನ್ನು ಹಾಡಿಸ್ಬೇಕು ಅಂತ ಹೇಳಿ ರಾಹುಲ್ ದೇವ್ ಬರ್ಮನ್ ಅವರು ಚಂದ್ರಶೇಖರ್ ಗಾಡ್ಗೀಳ್ ಎನ್ನುವ ಮರಾಠಿ ಗಾಯಕರೊಬ್ಬರಿಂದ ಒಂದು ಹಾಡನ್ನು ಹಾಡಿಸ್ತಾರೆ. ಆದರೆ ನಿರ್ದೇಶಕ ಚೇತನ್ Anand ಅವರು ಈ ಹಾಡನ್ನು ಮೊಹಮ್ಮದ್ ರಫಿ ಅವರೇ ಹಾಡಬೇಕು ಅಂತ ಹೇಳಿದಾಗ ಅವರನ್ನೇ ಒತ್ತಾಯ ಮಾಡಿ ಕರ್ಕೊಂಡು ಬರಲಾಗುತ್ತೆ. 4 ಚರಣಗಳ ಆ ಹಾಡನ್ನು 3 ಚರಣಗಳನ್ನು ಮೊಹಮ್ಮದ್ ರಫಿ ಅವರು ಹಾಡ್ತಾರೆ. ಆಗ ಒಂದು ಬ್ರೇಕ್ ಬರುತ್ತೆ. ಆ ಬ್ರೇಕ್ನಲ್ಲಿ ಅವರಿಗೆ 4ನೇ ಚರಣ ಎಲ್ಲೋ ಒಂದು ಕಡೆ ಕೇಳಿಸಿದಾಗ ಈ ಹಾಡು ಮೊದಲೇ ರೆಕಾರ್ಡ್ ಆಗಿದೆಯಾ, ಯಾರು ಹಾಡಿದ್ದಾರೆ ಅಂತ ಕೇಳ್ತಾರೆ. ಆಗ ಚಂದ್ರಶೇಖರ್ ಗಾಡ್ಗೀಳ್ ಅವರ ವಿಚಾರ ಬಂದಾಗ ಮುಂದಿನ ಚರಣವನ್ನು ಹಾಡದೆ ಹೊರಟು ಹೋಗ್ತಾರೆ. ಒಬ್ಬ ಗಾಯಕನನ್ನು, ಹೊಸ ಗಾಯಕನನ್ನು ನನ್ನಿಂದ ಕೊಲೆ ಮಾಡಿಸ್ಬೇಡಿ, ಆತನ ಕಂಠವನ್ನು ನನ್ನಿಂದ ಕೊಲೆ ಮಾಡಿಸ್ಬೇಡಿ ಅಂತ ಹೇಳಿ ಹೋಗ್ತಾರೆ. ಇದು ಮೊಹಮ್ಮದ್ ರಫಿ ಅವರಿಗೆ ಇದ್ದಂಥ ಒಂದು ಉದಾತ್ತ ಭಾವ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಅಭಿನವ ರಫಿ ಅಂತ ಕರೆಸ್ಕೊಂಡಂಥ ಸೋನು ನಿಗಮ್ ಅವರು ಬೆಂಗಳೂರಿನಲ್ಲಿ Karnataka ದಲ್ಲಿ ಒಂದು ಸಮಾರಂಭ ನಡೆದಾಗ ಅಭಿಮಾನಿಗಳು ಒತ್ತಾಯ ಮಾಡೋದು ಸಹಜ. ಅದಕ್ಕೆ ಅವರು ಮೊದಲೇ ಸಿದ್ಧರಾಗಿ ಬರಬೇಕಾಗಿತ್ತು. ಹಾಗೆ ಒಂದು ಪರಿಸ್ಥಿತಿ ಎದುರಾದಾಗ ಸಹನೆಯಿಂದ ಹೇಗೆ ಮಾತನಾಡಬೇಕು ಹಾಗೆ ಮಾತನಾಡಿ ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲಬೋದಾಗಿತ್ತು. ಈ ರೀತಿ ಕಲಕುವಂಥ ಒಂದು ಕೆಲಸವನ್ನು ಮಾಡಬಾರ್ದಾಗಿತ್ತು. ಕಲಾವಿದರು ಅಂದರೆ ಅವರು ಗಾಯಕರಾಗಿರಲಿ, ನಾಯಕ ನಟರಾಗಿರಲಿ, ನಿರ್ದೇಶಕರಾಗಿರಲಿ, ಅವರಿಗೆ ಒಂದು ಅಭಿಮಾನಿ ಬಳಗ ಇದ್ದೇ ಇರುತ್ತೆ. ಅವರು ಸಾರ್ವಜನಿಕವಾಗಿ ಕಾಣಿಸಿಕೊಂಡಾಗ ಅಭಿಮಾನಿಗಳು ಅವರಿಗೆ ಮುತ್ತಿಗೆ ಹಾಕೋದು, ಹಾಡು ಹೇಳಿ ಅಂತ ಹೇಳೋದು, ಡೈಲಾಗ್ ಹೇಳಿ ಅಂತ ಹೇಳೋದು, ಜೊತೆಯಲ್ಲಿ ಫೋಟೋ ತೆಗೆಸ್ಕೊಳ್ಳೋದು, ಈ ರೀತಿಯ ಕೈ ಕುಲುಕೋದು, ಈ ರೀತಿಯ ಸಾಕಷ್ಟು ಚಟುವಟಿಕೆಗಳನ್ನು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಆ ಕಲಾವಿದರಾದವರು, ಹಿರಿಯರು ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ನಮ್ಮ ಡಾಕ್ಟರ್ Raj Kumar ಅವರು ಒಂದು ಉತ್ತಮ ಉದಾಹರಣೆಯಾಗಿದ್ದಾರೆ. ಯಾಕೆಂದರೆ ಅವರು ಲಕ್ಷ ಲಕ್ಷ ಅಭಿಮಾನಿಗಳ ಮಧ್ಯದಲ್ಲಿ ಕೂಡ ಯಾವುದೇ ಒಂದು ಈ ಬಾಡಿಗಾರ್ಡ್ಗಳ ಸಹಾಯವಿಲ್ಲದೆ ನಡೆದು ಬರ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ಗೋಕಾಕ್ ಚಳುವಳಿಯ ಸಂದರ್ಭದಲ್ಲಿ ಅವರು ಗುಂಪಿನಲ್ಲಿ ಹೇಗೆ ಒಂದಾಗ್ತಾ ಇದ್ರು ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೀವಿ. ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸಾವಿರ ಸಾವಿರ ಜನ ಅವರ ಮನೆಗೆ ಹೋಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದರು. ಜೊತೆಗೆ ತಮ್ಮ ಕೈಯಿಂದ ತಮ್ಮ ನಾಯಕ ನಟ ಸಿಹಿ ತಿನ್ನಲಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಆದ್ರೂ ಅವರಿಗೆ ಸಿಹಿಯನ್ನು ತಿನ್ನಿಸ್ತಾ ಇದ್ರು. ಹೀಗೆ ಸಾವಿರ ಸಾವಿರ ಜನ ಒಂದೇ ದಿನದಲ್ಲಿ ಸ್ವಲ್ಪ ಸ್ವಲ್ಪ ಅಂತ ಹೇಳಿದ್ರು. ನಮ್ಮ ನಿರ್ದೇಶಕ ಚಿಕ್ಕಣ್ಣವರು ಹೇಳೋ ಥರದಲ್ಲಿ ಸುಮಾರು 1ರಿಂದ 2 kg sweet Raj Kumar ಅವರ ಹೊಟ್ಟೆಯನ್ನು ಸೇರ್ತಾ ಇತ್ತು. ಅಭಿಮಾನಿಗಳಿದ್ರೇ ನಾವು ಅಂದಮೇಲೆ ಅಭಿಮಾನಿಗಳ ಮನಸ್ಸನ್ನು ನೋಯಿಸಬಾರ್ದು ಅನ್ನುವಂಥ ಒಂದು ಉದಾತ್ತ ಭಾವ ಅವರಲ್ಲಿತ್ತು. ಅಂಥವರನ್ನು ನೋಡಿ ಸೋನು ನಿಗಮ್ ಅಂಥವರು ಕಲಿಬೇಕಾದ್ದು ಬೇಕಾದಷ್ಟಿದೆ. ಈಗಾಗಲೇ ಅವರು ಹಾಡಿರುವಂಥ ಒಂದು ಹಾಡನ್ನು ಕುಲದಲ್ಲಿ ಕೀಳಿ ಯಾವುದೋ ಚಿತ್ರದಿಂದ ತೆಗೆದು ಹಾಕಲಾಗಿದೆ ಇವತ್ತಿನ ಸುದ್ದಿಯ ಪ್ರಕಾರ. ಆ ಚಿತ್ರಕ್ಕೆ ಕೂಡ ಸೋನು ನಿಗಮ್ ಅವರಿಗೆ ಕನ್ನಡದಲ್ಲಿ ಒಂದು ದೊಡ್ಡ ವೇದಿಕೆಯನ್ನು ಒದಗಿಸಿಕೊಟ್ಟಂಥ ಮನೋಮೂರ್ತಿಯವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಸಿನಿಮಾ ವಿಚಾರಕ್ಕೆ ಬಂದರೆ ನಮ್ಮ ನೆರೆಹೊರೆಯ ರಾಜ್ಯದ ಭಾಷೆಯ ಬೇಕಾದಷ್ಟು ಜನ ಕಲಾವಿದರು ಕನ್ನಡದಲ್ಲಿ ನೆಲೆಯನ್ನು ಕಂಡುಕೊಂಡಿದ್ದಾರೆ. ಸಾಯಿ ಕುಮಾರ್ ಹಾಗೂ ರವಿಶಂಕರ್ ಸೋದರರು. ಸಾಯಿ ಕುಮಾರ್ ಅವರಿಗೆ ಕನ್ನಡದಲ್ಲಿ ಬಹಳ ದೊಡ್ಡ ಬ್ರೇಕ್ ಸಿಕ್ತು. ರವಿಶಂಕರ್ ಅವರಿಗೆ ಕೆಂಪೇಗೌಡ ಚಿತ್ರದ ನಂತರವೇ ಅವರು ಒಂದು ದೊಡ್ಡ ಸ್ಥಾನಕ್ಕೆ ಏರಿದ್ದು. ಅಂಥವರು ಬೇರೆ ರಾಜ್ಯದಲ್ಲಿ ನಡೆದಂಥ ಒಂದು ಸಿನಿಮಾ ಕಾರ್ಯಕ್ರಮದಲ್ಲಿ ಕೂಡ ಒಂದು ಡೈಲಾಗನ್ನು ಹೇಳಿ ಅಂತ ಹೇಳಿದಾಗ ಕನ್ನಡದ ಡೈಲಾಗನ್ನು ಹೇಳ್ತಾರೆ. ಯಾಕೆಂದರೆ ನನಗೆ ಕನ್ನಡ ಒಂದು ದೊಡ್ಡ ವೇದಿಕೆಯನ್ನು ಒದಗಿಸಿಕೊಟ್ಟಂಥ ಭಾಷೆ ಅಂತ ಹೇಳಿ ಯಾವ ವಿರೋಧವನ್ನು ಲೆಕ್ಕಿಸದೆ ಅಲ್ಲೇ ಕನ್ನಡದ ಒಂದು ಡೈಲಾಗನ್ನು ಹೇಳ್ತಾರೆ. ಇಂಥದ್ದೆಲ್ಲ ಉದಾಹರಣೆಗಳು ನಮ್ಮ ಎದುರಿಗಿರುವಾಗ ಸೋನು ನಿಗಮ್ ಅವರು ಸ್ವಲ್ಪ ಸೂಕ್ಷ್ಮವಾಗಿ ವ್ಯವಹರಿಸಬೇಕಾಗಿತ್ತು. ಯಾಕೆಂದರೆ ನೋಡಿ, ಭಾಷೆ ಯಾವುದಾದ್ರೂ ಆಗಲಿ, ಇಲ್ಲಿ ಬಂದು ನೆಲೆ ನಿಂತ ಮೇಲೆ ನಾವು ಅವರಿಗೆ ಗೌರವವನ್ನು ಕೊಟ್ಟೇ ಕೊಡ್ತೀವಿ. PB Srinivas ಅವರನ್ನು ಯಾರಾದರೂ ತೆಲುಗರಂತ ನಾವು ಅಂದ್ಕೊಂಡಿದ್ದೀವ?
ಅವರು ಕನ್ನಡದವರೇ ಆಗಿ ಹೋಗಿದ್ದಾರೆ, ಕನ್ನಡವೇ ಉಸಿರಾಗಿ ಬದುಕಿ ಹೋಗಿದ್ದಾರೆ. SP Balasubrahmanyam ಅವರೂ ಕೂಡ ಅನ್ಯ ಭಾಷಿಕರಾದರೂ ಸಹ ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ ಅಂತ ಕನ್ನಡದಲ್ಲಿ ಹಾಡನ್ನು ಹೇಳ್ತಾರೆ. ಮುಂದಿನ ಜನ್ಮದಲ್ಲಿ ನಾನು ಗಾಯಕನಾಗಿಯೇ ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು ಅನ್ನುವ ಬಯಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆ ಬೇಕಾದಷ್ಟು ಜನ ಅನ್ಯ ಭಾಷಿಕರು ಕನ್ನಡ ಭಾಷೆಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡು ಭಾಷೆಗೆ, ನಾಡಿಗೆ ಕೊಡಬೇಕಾದಂಥ ಗೌರವವನ್ನು ಕೊಟ್ಟಿದ್ದಾರೆ. ಆದರೆ ಸೋನು ನಿಗಮ್ ಅವರು ಎಚ್ಚರ ತಪ್ಪಿ ಒಂದು ಮಾತನಾಡಿ ಕನ್ನಡಿಗರ ಒಂದು ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಯಾವುದೇ ಒಂದು ಪೂರ್ವಾಗ್ರಹವಿಲ್ಲದೆ ಅವರು ಬೇಷರತ್ತಾಗಿ ಕ್ಷಮೆಯನ್ನು ಕೇಳಬೇಕು. ಈಗಾಗಲೇ ಕ್ಷಮೆಯನ್ನು ಕೇಳಿದ್ದಾರೆ, ಆದರೂ ಹೋರಾಟಗಾರರು ಅವರ ವಿರುದ್ಧ ಇನ್ನೂ ಗರಂ ಆಗಿದ್ದಾರೆ. ಆದಷ್ಟು ಬೇಗ ಪರಸ್ಪರ ಕೂತು ಚರ್ಚೆ ಮಾಡಿ ಈ ಒಂದು ಪರಿಸ್ಥಿತಿಯನ್ನು ತಿಳಿಗೊಳಿಸಬೇಕಾದಂಥ ಅಗತ್ಯ ಇದೆ. ಯಾಕೆಂದರೆ ದೇಶ ಇವತ್ತು ಒಂದು ದೊಡ್ಡ ಸಂಕಷ್ಟದಲ್ಲಿರುವಾಗ ನಾವು ಈ ರೀತಿಯ ಪ್ರಾದೇಶಿಕವಾದ ವಿಚಾರಗಳನ್ನು ಇಟ್ಕೊಂಡು ನಮ್ಮ ಒಗ್ಗಟ್ಟನ್ನು ಮುರಿಯುವಂಥ ಒಂದು ಕೆಲಸವನ್ನು ಮಾಡಬಾರ್ದು. ಅದಕ್ಕಾಗಿ ಎಲ್ಲರೂ ಸಹಬಾಳ್ವೆಯೊಂದಿಗೆ ಒಂದಾಗಿ ಹೋಗಬೇಕು. ಅದಕ್ಕಾಗಿ ಸೋನು ನಿಗಮ್ ಅವರು ಹಾಗೂ ಕನ್ನಡ ಪರ ಸಂಘಟನೆಗಳು ಮುಂದಾಗಿ ಪರಿಸ್ಥಿತಿಯನ್ನು ತಿಳಿಗೊಳಿಸಲಿ ಅನ್ನುವ ಕಾರಣಕ್ಕಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಮಸ್ಕಾರ.